chef mother's kitchen ಗೆ ಸ್ವಾಗತ. ಇವತ್ತು ಸಂಡಿಗೆ ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಇಲ್ದಲೇ, ಯೂಸ್ ಮಾಡ್ದಲೇ ಬರೀ ಅಕ್ಕಿ ನೆನಾಕೊಂಡು ಅದರಿಂದ ಸಂಡಿಗೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅಕ್ಕಿನ ಒಂದು ಆರರಿಂದ ಏಳು ಸರಿ ತೊಳ್ಕೊಬೇಕಾಗುತ್ತೆ. ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿಲೇ ಚೆನ್ನಾಗಿ ಬರೋದು. ಈ ಥರ ಚೆನ್ನಾಗೆ ತೊಳ್ಕೊಬೇಕು. ನಾವು ಒಂದಿನ ಮುಂದೆನೇ ನೆನಾಕಬೇಕಾಗುತ್ತೆ ಇದನ್ನು, ಇಲ್ಲಾಂದರೆ ಅಷ್ಟು ಸ್ಮೂತ್ನೆಸ್ ಬರಲ್ಲ. ಸ್ಮೂತಾಗಿ ಬರಬೇಕು ಅಂತಲೇ ಒಂದಿನ ಮುಂಚೆಗೆ ನೆನಾಕಿ ಇಟ್ಕೊಂಡಿರ್ತೀವಿ. ಒಂದು ನೆಂದಷ್ಟು ಅದು ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಏನಂದರೆ ಸಂಜೆ ಮತ್ತು ಬೆಳಗ್ಗೆ ನೆನಾಕಿರ್ತೀವಲ್ಲ ಅಕ್ಕಿ, ಅದನ್ನ ಸಂಜೆ ಮತ್ತೆ ನೀರು ಚೇಂಜ್ ಮಾಡಬೇಕು. ನೀರು ಚೇಂಜ್ ಮಾಡಿಬಿಟ್ಟು ಇಡಬೇಕಾಗುತ್ತೆ. ನೋಡಿ, ಇವಾಗ ನಾನು ಇದನ್ನ ಒಂದಿನ ಮುಂಚೆನೇ ನೆನಾಕಿದ್ದೀನಿ, ರುಬ್ಕೊತಾ ಇದ್ದೀನಿ ನೋಡಿ. ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಒಣಮೆಣ್ಸಿನ್ಕಾಯಿ ನಾನು. ಯಾಕಂದರೆ ಇದು ಸ್ವಲ್ಪ ಖಾರ ಬೇಕು ಅಂದರೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲ ಬರೀ ಉಪ್ಪಿಂದೇ ಸಾಕು ಅಂದರೆ ಬರೀ ಸಾಲ್ಟ್ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ನೋಡಿ. ಎಲ್ಲ ರುಬ್ಬಿರೋದಾಗಿದೆ. ಇವಾಗ ನೀರು ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಒಂದು ಸೇರು ಅಕ್ಕಿಗೆ ಒಂದು ಬಿಂದಿಗೆ ಅಳತೆ ನೀರಿಡಬೇಕಾಗುತ್ತೆ ನೋಡಿ. ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಸಂಡಿಗೆಗೆ ಜಾಸ್ತಿ ಆದರೆ ಚೆನ್ನಾಗಿರಲ್ಲ, ನೋಡ್ಕೊಂಡು ಹಾಕೊಳ್ಳಿ. ಬೇಕಾದ್ರೆ ಎಲ್ಲ ರುಬ್ಬಿರೋದು ಹಾಕ್ತಿರಲ್ಲ, ಟೇಸ್ಟ್ ನೋಡಿ ಬೇಕಾದರೂ ಉಪ್ಪು ಹಾಕೋಬೋದು. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಜೀರಿಗೆ ಏನಕ್ಕೆ ಹಾಕೊಂತೀವಿ ಅಂದರೆ ಅದು ಕಲ್ಲರು ಬರುತ್ತೆ, ಹಾಗೆ ಟೇಸ್ಟು ಚೆನ್ನಾಗಿರುತ್ತೆ, ಒಂಥರ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಇವಾಗ ಸೋಡಾ ಹಾಕೊಂಡೆ ನೋಡಿ, ಒಂದು ಎರಡು ಸ್ಪೂನ್, ಒಂದು ಒಂದು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಂದರೆ ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ ನಾನು. ಈ ಥರ ಹಾಕೊಂಡಿದ್ದಾದಮೇಲೆ ರುಬ್ಬಿರೋ ಹಿಟ್ಟಿರುತ್ತಲ್ಲ, ಅದನ್ನು ತುಂಬ ಸಣ್ಣಗೆ ಹಾಕ್ಕೊಂಡು ಒಬ್ಬರು ಹಾಕಬೇಕು, ಒಬ್ಬರು ತಿರುಗ್ತಾ ಇರಬೇಕು, ಕೈ ಬಿಡಲೇಬಾರ್ದು, ಇಲ್ಲಾಂದರೆ ಗಂಟಾಗೋಗುತ್ತೆ. ಈ ಥರ ನೋಡಿ ಸರಿ ತಯಾರಾಗಿದೆ. ಇವಾಗ ನೋಡಿ, ಈ ಅದಕ್ಕಿದ್ರೆ ಸಾಕಾಗುತ್ತೆ. ತೀರಾ ಗಟ್ಟಿನೂ ಇಲ್ಲ, ತೀರಾ ನೀರಂಗೂ ಇಲ್ಲ. ಏನಂದರೆ ತುಂಬ ತೆಳ್ಳಗಾದರೆ ಏನಾಗುತ್ತೆ ಅಂದರೆ ಮಾಮೂಲಿ ಸೀರೆಗಳಲ್ಲೆಲ್ಲ ಹಾಕ್ತಿರಲ್ಲ, ಅದಕ್ಕಂತೂ ತೆಳ್ಳಗಾದರೆ ಬರೋದೇ ಇಲ್ಲ. ಕಾಟನ್ ಆದಷ್ಟು ಕಾಟನ್ ಸೀರೆ, ಕಾಟನ್ ಪಂಚೆಗಳಲ್ಲೇ ಯೂಸ್ ಮಾಡಿ. ಮಾಮೂಲಿ ಸೀರೆಗಳೆಲ್ಲ ಉಟ್ಕೊತಿರಲ್ಲ, ಅದರಲ್ಲಿ ಹಾಕಲೇಬೇಡಿ, ನೀಟಾಗಿ ಬರೋದಿಲ್ಲ. ಹಾಗಾಗಿ ನಾನು ಇಲ್ಲಿ ವೈಟದು ಕಾಟನ್ ಪಂಚೆ ತೊಗೊಂಡಿದ್ದೀನಿ ನೋಡಿ. ಈ ಥರ ನೀರಲ್ಲಿ ನೆನೆಸ್ಬಿಟ್ಟು ನೀಟಾಗಿ ಟೆರೆಸ್ ಮೇಲೆ ಹಾಕ್ಕೊತಾ ಇದ್ದೀನಿ. ಈ ಥರ ನೋಡಿ, ಸ್ಪೂನಲ್ಲಿ ಒಂದೊಂದೇ ಸ್ಪೂನು ಈ ಥರ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಆದಷ್ಟು ಬಿಸಿ ಇದ್ದಂಗೆ ಬೇಗ ಬೇಗ ಹಾಕ್ಕೊಳ್ಳಿ. ತಣ್ಣಗಾದರೂ ಪರವಾಗಿಲ್ಲ, ಆದರೆ ಗಟ್ಟಿ ಆಗುತ್ತೆ. ಆದ್ದರಿಂದ ನೋಡಿ ಎಲ್ಲ ಹಾಕಿದ್ದೀನಿ ನೋಡಿ ನಾನು ಈ ಥರ. ಇದನ್ನು ಒಂದಿನ ಫುಲ್ಲು ಒಣಗಿಸ್ಬೇಕಾಗುತ್ತೆ. ಇದನ್ನೆಲ್ಲ ಸಮ್ಮರಲ್ಲೇ ಮಾಡಬೇಕಾಗುತ್ತೆ. ಹಪ್ಪಳ ಸಂಡಿಗೆ ಎಲ್ಲ ಸಮ್ಮರಲ್ಲೇ ಸರಿ, ಯಾಕಂದರೆ ಬಿಸಿಲು ಜಾಸ್ತಿ ಇರುತ್ತೆ, ಹಾಗಾಗಿ ಸಮ್ಮರಲ್ಲೇ ಮಾಡ್ಕೋಬೇಕು. ಮಕ್ಕಳೆಲ್ಲ ಮನೇಲಿರ್ತಾರೆ, ಅವ್ರಿಗೂ ಒಂದು ಕೆಲಸ ಕೊಟ್ಟಂಗೂ ಆಗುತ್ತೆ, ಆ್ಯಕ್ಟಿವಿಟಿನೂ ಆಗುತ್ತೆ, ಅವ್ರಿಗೊಂಥರ ಖುಷಿ ಆಗುತ್ತೆ ಈ ಥರ ಎಲ್ಲ ಮಾಡೋದ್ರಿಂದ. ನೋಡಿ ಒಣಗಿದೆ, ಒಂದಿನ ಫುಲ್ ಒಣಗಿಸಿ ನೆಕ್ಸ್ಟ್ ಡೇ ನಾನು ಹಿಂಬದಿ ಹಿಂಭಾಗಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ಈ ಥರ ಎಲ್ಲ ನೀರು ಹಾಕ್ಬಿಟ್ಟು ನೆನೆಸಿಡಬೇಕು ಒಂದು ಸ್ವಲ್ಪ. ಈ ಥರ ನೀಟಾಗಿ ಬರುತ್ತೆ ನೋಡಿ, ಎಷ್ಟು ನೀಟಾಗಿ ಬರ್ತಾ ಇದೆ. ನೆನೆಸಿಟ್ಬಿಟ್ರೆ ಒಂದು ಐದರಿಂದ ಒಂದು ಹತ್ತು ನಿಮಿಷ ನೆನೆಸಿಡಬೇಕು. ನೆನೆಸಿಟ್ಬಿಟ್ರೆ ನೀಟಾಗಿ ಬರುತ್ತೆ ಈ ಥರ ನೋಡಿ. ನೆನ್ ತೆಗ್ದಿದ್ದೀನಿ ಎಲ್ಲ, ತೆಗೆದ್ಬಿಟ್ಟು ಮತ್ತೆ ಬಿಸಿಲಲ್ಲಿ ಒಣಗಾಕ್ತಾ ಇದ್ದೀನಿ. ಇದನ್ನು ಒಂದಿನ ಒಣಗಿಸ್ಬೇಕು.
ಬಿಸಿಲು ಜಾಸ್ತಿ ಇದ್ದರೆ ಒಂದಿನ ಒಣಗಿಸಿ, ಇಲ್ಲಾಂದರೆ ಎರಡು ದಿನ ಬೇಕಾಗುತ್ತೆ. ನೋಡಿ, ಇವಾಗ ಎರಡು ದಿನ ಒಣಗಿಸ್ಬಿಟ್ಟು ಸಂಡಿಗೆ ಕರಿತಾ ಇದ್ದೀನಿ. ಎಷ್ಟು ಸ್ಮೂತಾಗಿ ಸಾಫ್ಟಾಗೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.